ಪ್ರೀತಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಎಳ್ಳು ಬೆಲ್ಲ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಡು ಬರೋಣ. ನಾನು ಒಂದು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಮೊದಲೇ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ನೀವು ಸಹ ಮೊದಲೇ ಮಾಡಿ ಇಟ್ಕೊಂಡ್ರೆ ಮಾಡ್ಬೇಕಾದ್ರೆ ಹಗುರಾಗ್ತೈತಿ. ನಂತರ ಅದಕ್ಕೆ ಒಂದು ಬಟ್ಲು ಹುರಿದು ಇಟ್ಕೊಂಡಿರೋ ಶೇಂಗಾನ ಸಿಪ್ಪೆ ಎಲ್ಲ ಚೆನ್ನಾಗಿ ತೆಗೆದು ಇಟ್ಕೊಂಡಿದ್ದೀನಿ. ಚಪ್ಪರಿಸಿ ಮೇಲಿನ ಸಿಪ್ಪೆ ಎಲ್ಲ ಚೆನ್ನಾಗಿ ಹೋಗ್ಬೇಕದು. ಹೋದೆ ಅಂದರೆ ನೀಟಾಗಿ ಆದಮೇಲೆ ಹಾಕ್ತೇನೆ. ನಂತರ ಅದಕ್ಕೆ ಒಂದು ಬಟ್ಲು ಕೊಬ್ಬರಿನ ಸಣ್ಣಲ್ಲಿ ಹೆಚ್ಚಿಟ್ಕೊಂಡಿದ್ದೇನೆ. ಸಣ್ಣ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗತ್ತೆ. ತುರಿಯೋದಕ್ಕೆ ತುರಿತಾರೆ ಕೆಲವೊಬ್ಬರು, ತುರಿದ್ರೂ ಚೆನ್ನಾಗಾಗುತ್ತೆ. ಇಲ್ಲ ಬೇಡ ಅಂತಂದ್ರೆ ಸಣ್ಣಗೆ ಹೆಚ್ಚಿಟ್ಕೋಬೇಕು. ನಂತರ ಅದಕ್ಕೆ ಒಂದು ಕಪ್ಪು ಎಳ್ಳು ಹಾಕ್ತಿದ್ದೇನೆ. ನಾನಿಲ್ಲಿ ಮೊದಲಿಗೆ ಎಳ್ಳನ್ನ ಸ್ವಲ್ಪ ಹುರ್ಕೊಂಡು ಇಟ್ಕೊಂಡಿದ್ದೇನೆ. ಮೊದಲೇ ಎಲ್ಲ ಹುರಿದು ಇಟ್ಕೊಂಡಿದ್ದೆ ಅಂದ್ರೆ ಮಾಡ್ಬೇಕಾರೆ ಹಗುರಾಗ್ತೈತಿ. ನಂತರ ಅದಕ್ಕೆ ಕುಸ್ರಳ್ಳು ಅಂತ ಸಿಗ್ತೈತೆ ಅಂಗಡಿ ಒಳಗೆ, ಅಂತಂದು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದರೆ ಚೆನ್ನಾಗಾಗುತ್ತೆ. ಹಾಗೇನೋ ತಿನ್ನೋರು ತಿಂತಾರೆ. ಮಿಕ್ಸ್ ಮಾಡಿದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಕಲರ್ಫುಲ್ಲಾಗಿರ್ತೈತಲ್ಲ, ತುಂಬ ತುಂಬ ಅಂದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕೂಡ್ಕೊತತಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಬೆಲ್ಲ ಎಲ್ಲ. ಈ ಚಳಿಗಂತೂ ಬೆಲ್ಲ, ಶೇಂಗಾ, ಎಳ್ಳು ಎಲ್ಲ ಚೆನ್ನಾಗಿರ್ತೈತಿ. ತಿಂದೆ ಅಂದ್ರೆ ಸಂಜೆ ಟೈಮ್ನಾಗ ಚೆನ್ನಾಗಿರ್ತೈತಿ. ಈಗ ಸಂಕ್ರಾಂತಿ ಅಲ್ಲ, ಎಲ್ಲರೂ ಎಳ್ಳು ಬೆಲ್ಲ ಬೀರ್ತಾರೆ. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ ಅಂತಂದು ಹೇಳ್ತಾರಲ್ಲ, ಹಂಗೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಒಂದು ಬಟ್ಲದಾಗ ಹಾಕಿ ಅದನ್ನು ಹಾಕಿ ಸ್ಪೂನ್ ಇಟ್ಟು ಕೊಟ್ಬಿಟ್ರೆ ಸುಮ್ಮನೆ ತಿಂತಾರೆ. ಅದು ಕೊಡು ಇದು ಕೊಡು ಅಂತಿರ್ತಾರೆ. ಇದು ಒಳ್ಳೆಯ ಪ್ರೋಟೀನ್, ಚೆನ್ನಾಗಿರ್ತೈತಿ ಚಳಿಗೆ. ಅದು ಕಲರ್ಫುಲ್ಲಾಗಿ ಕಾಣ್ತದಲ್ಲ, ಹಾಗಾಗಿ ಹುಡುಗ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ ಅಂತಂದು ಸಂಕ್ರಾಂತಿ ಮಾಡ್ತಾರೆ. ಹೆಚ್ಚಾಗಿ ಎಲ್ಲ ಹಳ್ಳಿ ಕಡೆ ಎಲ್ಲ ಇದನ್ನೇ ಮಾಡೋದು ಸಂಕ್ರಾಂತಿ ಹಬ್ಬಕ್ಕೆ. ಎಲ್ಲ ಹಳ್ಳಿ ಕಡೆಗೆ ಅಂತೇನಿಲ್ಲ, ಎಲ್ಲ ಕಡೆಗೆ ಎಲ್ಲರೂ ಮಾಡ್ತಾರೆ, ಪ್ರತಿಯೊಬ್ಬರು ಮಾಡ್ತಾರೆ. ಅದು ನಾವೆಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೆ ಮನೆಯಲ್ಲಿ ಹಿಂದಿನ ದಿನನೇ ಮಾಡಿಟ್ಕೊಂಡು ಸ್ಕೂಲ್ ರಜೆ ಇರ್ತೈತಿ, ಮಾರನೇ ದಿನ ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ತಿದ್ವಿ. ತೊಗೊಂಡೋಗಿ ಎಲ್ಲ ಹುಡ್ರಿಗೂ ಕೊಡ್ತಿದ್ವಿ, ಮಿಸ್ಗಳಿಗೆ ಎಲ್ಲರಿಗೂ ಕೊಟ್ಟು ಸಂಕ್ರಾಂತಿ ಹಬ್ಬದ ಶುಭಾಶಯಗಳಂತಂದು ಹೇಳ್ತಿದ್ವಿ. ನಿಮಗೇನಾದರೂ ಅದು ನೆನಪಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹೇಗೆ ಕಾಣ್ತಿದೆ? ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೊಂದು ಹಬ್ಬಕ್ಕೂ ಒಂದೊಂದು ನಿಯಮ ಅಂತಿರುತ್ತೆ. ಅದನ್ನು ನಾವು ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗಬೇಕು. ಹಿರಿಯರು ಮಾಡಿದ್ದನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಆ ಹಬ್ಬಕ್ಕೆ ಯಾವ ಹಬ್ಬಕ್ಕೆ ಏನು ಮಾಡ್ಬೇಕು ಅದು ಮಾಡ್ಕೊಂಡು ತಿನ್ನಬೇಕು. ಅಂದ್ರೇ ಅದು ಹಬ್ಬ ಪರಿಪೂರ್ಣತೆಯನ್ನು ಕಾಣೋದು. ಧನ್ಯವಾದಗಳು.